ರಾಯಚೂರು ಜಿಲ್ಲೆಯಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ನೇತೃತ್ವದಲ್ಲಿ ರಾಯಚೂರಿನಲ್ಲಿಂದು ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು, ಮಾನ್ವಿ ಶಾಸಕ ಹಂಪಯ್ಯ ನಾಯಕ, ಜಿಲ್ಲಾಧಿಕಾರಿ ಚಂದ್ರಶೇಖರ್ ಎಲ್ ನಾಯಕ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ತುಕಾರಾಂ ರಾಹುಲ್ ಪಾಂಡ್ವೆ ಸೇರಿದಂತೆ ನಗರಸಭೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ರಹೀಂ ಖಾನ್, ರಾಯಚೂರು ನಗರದಲ್ಲಿ ಒಳಚರಂಡಿ ಮತ್ತು ರಸ್ತೆ ದುರಸ್ತಿ ಒಳಗೊಂಡು ಹಲವಾರು ಸಮಸ್ಯೆಗಳು ಇವೆ. ಶಾಶ್ವತ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು ತುಂಗಾ ಮತ್ತು ಕೃಷ್ಣಾ ನದಿಯ ನೀರನ್ನು ಬಳಸುವ ಬಗ್ಗೆ ಯೋಜನೆ ರೂಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಹೀಗೆ ಮೇಜರ್ ಕಾಲುವೆದು ಹೇಳಿದ್ದಾರೆ, ಆ ಥರ ಇದೆ. ಮತ್ತು ಆದರೂ ಹೀಗೆ ಹಟ್ಟಿಗೋಲ್ಡ್ನಲ್ಲಿ 15 ದಿವಸಕ್ಕೆ ಒಂದ್ಸಲ ನೀರಲ್ಲಿ ಸಪ್ಲೈ ಆಗ್ಲತ್ತೆ ಅಂತ ಹೇಳಿದ್ದಾರೆ. ಬಟ್ ಡಿಪಾರ್ಟ್ಮೆಂಟ್ ಅವರು 7 ದಿವಸ ಅಂತ ಹೇಳಿದ್ದಾರೆ. ಅದ್ರಿಗೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡಬೇಕು ಮತ್ತು ಅದು ಇಮಿಡಿಯೇಟ್ ಮಾಡಿಸ್ತೇನೆ.
ಇದಕ್ಕೂ ಮುನ್ನ ಪೌರಕಾರ್ಮಿಕರಿಗೆ ಸುರಕ್ಷತಾ ಕಿಟ್ ವಿತರಿಸಲಾಯಿತು.
ಮುನ್ಸಿಪಾಲ್ಟಿನಲ್ಲಿ ಮತ್ತು ರಾಯಚೂರಿನಲ್ಲಿ ಸುಮಾರು ಸಮಸ್ಯೆ ಇದೆ.
ಬಳಿಕ ಸುದ್ದಿಗಾರರೊಂದಿಗೆ ರಹೀಂ ಖಾನ್, ರಾಯಚೂರು, ಬೀದರ್ ಹಾಗೂ ಹಾಸನ ನಗರಸಭೆಗಳು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸುವ ಸಂಬಂಧ ಸಚಿವ ಸಂಪುಟದಲ್ಲಿ ಪ್ರಸ್ತಾಪ ಮಾಡಲಾಗುವುದು.
ರಾಯಚೂರಿಗೆ CMCಲಿಂದ ಕಾರ್ಪೊರೇಷನ್ ಮಾಡಬೇಕು, ಅಪ್ಗ್ರೇಡೇಷನ್ ಮಾಡಬೇಕಂತ ನಮಗೆ ಪತ್ರನೂ ಕೊಟ್ಟಿದ್ದಾರೆ. ಮತ್ತು ನಾನು ಅವರು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಜೊತೆಗೆ ಡಿಸ್ಕಸ್ ಮಾಡಿದ್ದು.
ಮಹಾನಗರ ಪಾಲಿಕೆಯಾದರೆ 50 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗುತ್ತದೆ. ನಗರದ ಮೂಲಭೂತ ಸೌಕರ್ಯಗಳು ಸರಿಪಡಿಸಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ರಾಯಚೂರು, ಬೀದರ್, ಹಾಸನ್ 3 CMCಲಿಂದ ಕಾರ್ಪೊರೇಷನ್ ಮಾಡಲೇಬೇಕಂತ ಅವರು CM ಒಪ್ಕೊಂಡಿದ್ದಾರೆ.